ಹ್ಞೂ ನಮಸ್ಕಾರಮ್ಮ. ನಮಸ್ಕಾರ. ಯಾವ ಊರು?
ಸೋಮನಹಳ್ಳಿ.
ಯಾವ ಜಿಲ್ಲೆ?
ಚನ್ನಪಟ್ಟಣ.
ಚನ್ನರಾಯಪಟ್ಟಣ, ಹಾಸನ ಜಿಲ್ಲೆನಾ?
ಹಾಂ, ಹಾಸನ ಜಿಲ್ಲೆ.
ಹಾಂ, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಏನು ತೊಂದರೆಗೆ ಅಂತ ತೋರಿಸ್ಕೊಳಕ್ ಬಂದ್ರಮ್ಮ?
ಹಾಂ. ನೋವಿಗೋಸ್ಕರ ಬಂದಿದ್ದು, ಸೊಂಟ ನೋವು.
ಸೊಂಟ ನೋವು.
ಹಾಂ.
ಎಮ್ ಆರ್ ಐಯಲ್ಲಿ ಡಿಸ್ಕ್ ಬಲ್ಜ್ ಆಗಿದೆ ಅಂತ ಹೇಳಿದಾರಲ್ವಾ?
ಹಾಂ.
ಆಪರೇಷನ್ ಮಾಡಬೇಕು ಅಂತ ಹೇಳಿದಾರಾ?
ಹಾಂ.
ಹೌದಾ?
ಹೌದು.
ಹಾಂ, ಇಲ್ಲಿ ನಮ್ಮ ಅಡ್ರೆಸ್ ಯಾರು ಹೇಳಿದರು?
ನಮ್ಮ ಅಡ್ರೆಸ್ ಅಂದರೆ ಅಲ್ಲಿ ಹಿಂಗೆ ದೇವಸ್ಥಾನ ಹತ್ರ ಬಂದಿದ್ರು, ಹೇಳಿದ್ರು ಬಂದರು.
ದೇವಸ್ಥಾನದ ಹತ್ರ ನಮ್ಮಲ್ಲಿ ತೋರಿಸ್ಕೊಂಡವರು ಬಂದಿದ್ರಾ?
ಹೇಳಿ ತೋರ್ಸ್ಕೊಂಡವ್ರು ಬಂದಿದ್ರು.
ಅವರು ಇನ್ನೊಬ್ರಿಗೆ ಹೇಳ್ತಾ ಇದ್ರಾ?
ಇನ್ನೊಬ್ರಿಗೆ ಹೇಳ್ತಿದ್ರು.
ಅವರು ಆರಾಮಾಗಿದಾರಂತ?
ಹ್ಞೂ, ಆರಾಮಾಗಿದ್ದಾರೆ.
ಎಷ್ಟು ಜನ, ಯಾವ ಊರವ್ರು?
ಊರು ಗೊತ್ತಿಲ್ಲ ಅವ್ರದ್ದು.
ಹ್ಞೂ, ಒಟ್ಟು ಯಾರೋ ಬಂದಿದ್ರು.
ಬಂದಿದ್ರು ಅಲ್ಲಿ ದೇವಸ್ಥಾನ ಹತ್ರ, ಹಿಂಗೆ ಹೇಳಿದ್ರು.
ಹಾಂ, ಅವ್ರ ಕಡೆಯವ್ರು ಬಂದಿದ್ರು.
ಅದಕ್ಕೆ ಅವ್ರ ಕಡೆಯವ್ರು ಬಂದಿದ್ರು, ಅವ್ರು ಹೇಳಿದ್ರು ಹಿಂಗೆ ಹೋಗಿ ತೋರಿಸ್ಕೊಳ್ಳಿ ಅಂತ.
ಅಲ್ಲಮ್ಮ, ಅವ್ರ ಕಡೆಯವ್ರು ನಮ್ಮಲ್ಲಿ ತೋರಿಸ್ಕೊಂಡಿದ್ರಂತ,
ಹ್ಞೂ, ತೋರಿಸ್ಕೊಂಡು ಹೊಸ ಹುಷಾರಾಯ್ತು. ಹ್ಞೂ, ಹುಷಾರಾಯ್ತು, ಚೆನ್ನಾಗಿ ಓಡಾಡ್ತಾವ್ರಂತೆ.
ಹುಷಾರಾಗಿದಾರಂತ. ಜೋರಾಗಿ ಮಾತಾಡಿ. ಹೌದಾ? ಅವ್ರ ಊರಿಂದ ಎಷ್ಟು ಜನ ಬಂದಿದ್ರಂತೆ?
ಅವ್ರ ಊರಿಂದ ಎಷ್ಟು ಜನ ಗೊತ್ತಿಲ್ಲ, ನಾವಲ್ಲಿ ಹೋಯ್ತಾ ತಿಳಿಸ್ಕೊಂಡ್ರಲ್ಲಿ ಒಂದು ಐದು ಜನನೇನೋ ಬಂದಿದ್ರಂತೆ.
ಐದು ಜನ ಎಲ್ಲ ಆರಾಮಾಗಿದಾರಂತ.
ಹಾಂ, ಎಲ್ಲ ಆರಾಮಾಗಿದ್ದಾರಂತೆ.
ಹಾಗಾಗಿ ನೀವು ತೋರ್ಸ್ಕೊಳಕ್ ಬಂದ್ರಿ, ಕರೆಕ್ಟಾ?
ಹ್ಞೂ, ನಾವು ತೋರ್ಸ್ಕೊಳಕ್ಕೆ. ಹಾಂ.
ಹ್ಞೂ, ನಿಜ ತಾನೇ ಹೇಳ್ತಿರೋದು?
ಹಾಂ, ನಿಜ.
ಡಾಕ್ಟರ್ ಲಂಚ ಕೊಟ್ಟಿರ್ತಾರೆ ಹೇಳಿ ಅಂತ ಹೇಳ್ತಾ ಇದ್ದಾರಾ?
ಹ್ಞೂ, ಇಲ್ಲ ಇಲ್ಲ, ಏನಿಲ್ಲ.
ಏನಿಲ್ಲಲ್ಲ? Okay, thank you.